ನಾನು ಹುಟ್ಟಿನೊಂದಿಗೆ ನಾಮ ಬಂದಿಲ್ಲ, ರೂಪ ಬಂದಿಲ್ಲ, ಜಾತಿಗಳು ಬಂದಿಲ್ಲ, ಧರ್ಮಗಳು ಬಂದಿಲ್ಲ, ಸಂಬಂಧಗಳು ಬಂದಿಲ್ಲ. ಹುಟ್ಟಿ ಬಂದ ಮೇಲೆ ನಾವು ಈ ಜಾತಿಯವರು, ನಾವು ಆ ಧರ್ಮದವರು, ನಾವು ಇವ್ರ ಸಂಬಂಧಗಳು ಅಂತ ಹೋರಾಡ್ತೀಯಲ್ಲಪ್ಪ ಮನುಷ್ಯನೇ. ಒಂದು ಕ್ಷಣ ವಿಚಾರ ಮಾಡಿ ನೋಡು. ಹುಟ್ಟುವಾಗ ನಾವೀಗ ಅಂತೀವಿಲ್ಲ, ನಮ್ಮದು ಆ ಜಾತಿ ಬೇರೆ ರೀ, ಈ ಜಾತಿ ಬೇರೆ ಅಂತೀವಿ. ನಮಗ ಇದು ಒಂದು ಆರೋಪ ಮಾಡಿಕೊಂಡಿವಿ ಅಷ್ಟೆ. ನೀವು ನೋಡಿ, ಹುಟ್ಟುವಾಗ ಯಾರ ನರ್ಸ್ ನಮ್ಮನ್ನು ಹೆರಿಗೆ ಮಾಡಿಕೊಂಡ್ಲು, ಯಾವ ಜಾತಿಯವರಂತ ಗೊತ್ತಿಲ್ಲ. ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಯಾರು ನಮಗ್ ಕೊನೆಗೊಂದು ಗುಟಕ್ ನೀರು ಹಾಕ್ತಾರ ಅನ್ನೋರು ಯಾವ ಜಾತಿಯವ್ರಂತ ಗೊತ್ತಿಲ್ಲ. ಹುಟ್ಟಾಗಿಲ್ಲಾರ್ದ ಜಾತಿ, ಸಾಯುವಾಗಿಲ್ಲಾರ್ದ ಜಾತಿ ನಡಬರಕ್ಕೆ ಬಂದು ನಮ್ಮ ಮನುಷ್ಯ ಕುಲವನ್ನೇ ಹಾಳು ಮಾಡುತ್ತಲ್ಲ, ಇದು ಯಾವ ಜಾತಿ ಇದು? ನಾನು ಬೇರೆಯವನಿರಬಹುದು, ನೀನು ಬೇರೆಯವನಿರಬಹುದು, ನೀನು ಪೂಜಿಸುವ ದೇವರು ಬೇರೆ ಇರಬಹುದು, ನಾನು ಪೂಜಿಸುವ ದೇವರು ಬೇರೆ ಇರಬಹುದು, ನೀನು ಜಗಲಿಯ ಮೇಲಿಟ್ಟ ದೇವರು ಭಿನ್ನ ಇರಬಹುದು, ನಾನು ಜಗಲಿಯ ಮೇಲಿಟ್ಟ ದೇವರು ಭಿನ್ನ ಇರಬಹುದು. ಆದರೆ ಇಬ್ಬರ ಜಗಲಿಯ ಮೇಲೆ ಇಟ್ಟು ಹಚ್ಚಿನ ದೀಪ ಹಚ್ಚಿನಲ್ಲ, ದೀಪದ ಬೆಳಕೇನಾದರೂ ಬೇರೆ ಐತೇನು ಹೇಳು? ಬೆಳಕು ಮಾತ್ರ ಒಂದೇ ಐತಲ್ಲ ಎಲ್ಲರ ಜಗಲಿಯ ಮೇಲೆ. ಇದು ಸತ್ಯವನ್ನ ಅರಿತು ಬದುಕಬೇಕು ಮನುಷ್ಯ ಅಷ್ಟೇ. ಈ ಅಜ್ಞಾನದ ಆವರಣ ತುಂಬೈತೆ ಅಷ್ಟೆ. ಮನುಷ್ಯ ಇದು ಸ್ವಲ್ಪ ಸ್ವಚ್ಛ ಮಾಡಿಕೊಳ್ಳೋದು. ಏನು ಸ್ವಚ್ಛ ಆಗಬೇಕು ಅಂದ್ರ ಮನಸ್ಸು ಸ್ವಚ್ಛ ಆಗಬೇಕು, ದೇಶ ಸ್ವಚ್ಛ ಆಗಬೇಕು, ಊರು ಸ್ವಚ್ಛ ಆಗಬೇಕು, ಮನಿ ಸ್ವಚ್ಛ ಆಗಬೇಕು, ನಮ್ಮ ಮನಸ್ಸುಗಳು ಸ್ವಚ್ಛ ಆಗಬೇಕು. ಇದು ಸ್ವಚ್ಛ. ಹಿಂದೆಲ್ಲ ಏನಂತಿದ್ರು ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ನೈನ್ಟೀನ್ ಫಾರ್ಟಿ ಟು ಅಲ್ಲ, ಕ್ವಿಟ್ ಇಂಡಿಯಾ ಅಂತಿದ್ರು. ಅವಾಗೇನಿತ್ತು ಸ್ವಾತಂತ್ರ್ಯ ಬರುವುದಕ್ಕಿಂತ ಮೊದಲ ಅವಾಗೊಂದು ಘೋಷಣೆ ಇತ್ತು, ಏನು ಅಂದ್ರೆ ಕ್ವಿಟ್ ಇಂಡಿಯಾ. ಈಗ ಸ್ವತಂತ್ರ ಸಿಕ್ಕೈತಲ್ಲ, ಈಗ ಕ್ವಿಟ್ ಇಂಡಿಯಾ ಅಲ್ಲ, ಈಗ ಕ್ಲೀನ್ ಇಂಡಿಯಾ, ಗ್ರೀನ್ ಇಂಡಿಯಾ ಅದು ಬಳಸ್ಕೋಬೇಕು ನಾವೆಲ್ಲ. ಈಗ ಸ್ವಚ್ಛ ಭಾರತ ಇರಬೇಕು, ಸ್ವಚ್ಛ ಇರಬೇಕು. ಅವಾಗ ಸತ್ಯಮೇವ ಜಯತೆ. ಅವಾಗ ಹಿಂದೇನಿತ್ತು ಸತ್ಯಮೇವ ಜಯತೆ, ಈಗ ಸ್ವಚ್ಛಮೇವ ಜಯತೆ. ಈಗ ಸ್ವಚ್ಛವೇ ದೇವರು, ಅದೇ ಜಯ ಸಿಗ್ತೈತೆ ಅಷ್ಟೆ. ನೋಡಿ, ನೀವೆಲ್ಲ ಇವತ್ತು ನಿನ್ನೆ ಪಾದಯಾತ್ರೆ ಮಾಡಿದ್ರೆ ನಿಮ್ಮ ಊರೊಳಗೆ ಎಷ್ಟು ಸ್ವಚ್ಛ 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 ರಂಗೋಲಿ ಬರೆದು ಬಿಡಿಸಿದ್ರಿ ನೀವು ಊರಾಗ. ಇದೇ ನಿಮ್ಮ ನಾಡಿನೊಳಗ ಅಭಂಗಗಳನ್ನು ಬರೆದ ಕೈಗಳು ಅದಾವ. ಅವರಿಗೆ ಜ್ಞಾನ ಇತ್ತು, ಇದೇ ಹೃದಯದಿಂದ ಬಂದ ಅಕ್ಷರ ಅಭಂಗ ಆಗಿತ್ತು. ನಿಮಗೆ ಅಕ್ಷರ ಗೊತ್ತಿರ್ಲಿಕ್ಕಲ್ಲ, ನಿಮ್ಮ ಹೃದಯವೇ ರಂಗೋಲಿಯೊಳಗೆ ಹೂವಾಗಿ ಬಿಡಿಸಿದ್ರಲ್ಲ ಬರುವವರಿಗೆಲ್ಲ, ಇದು ಅದ್ಭುತವೇ.
ಏನು ವಚನ ರಾಮಾಯಣ ಬರೆದ ಕೈಗಳಷ್ಟೇ ಶ್ರೇಷ್ಠ ಅಂತಲ್ಲ, ನಮ್ಮ ಊರಿಗೆ ಎಲ್ಲರೂ ಬರಬೇಕು ಅಂತ ತಿಳ್ಕೊಂಡು ಸ್ವಚ್ಛ ಮನಸ್ಸಿನಿಂದ ರಂಗೋಲಿ ಬಿಡಿಸಿ ಸ್ವಾಗತಿಸಿದ ಕೈಗಳದವಲ್ಲ, ಅವು ರಾಮಾಯಣ ಮಹಾಭಾರತ ಬರೆದ ಕೈಗಳಷ್ಟೇ ಪವಿತ್ರ. ಇದು ಸ್ವಚ್ಛ ಭಾರತ, ಇದು ಸ್ವಚ್ಛವಾಗಿರ್ಬೇಕಷ್ಟೇ. ಇದು ಮನಸ್ಸು ಸ್ವಚ್ಛ ಆಗಬೇಕು, ಊರು ಸ್ವಚ್ಛ ಆಗಬೇಕು, ದೇಶ ಸ್ವಚ್ಛ ಆಗಬೇಕು. ಹೌದು, ನಮಗೂ ಅನಿಸ್ತೈತ್ರಿ ಈ ಮನಸ್ಸು ಸ್ವಚ್ಛ ಮಾಡ್ಕೋಬೇಕಂತ. ಯಾರಿಗಿಲ್ಲ ಹೇಳಿ, ಎಲ್ಲರಿಗೆ ಐತಿ ಖರೆ. ಇದು ಹ್ಯಾಂಗ ಸ್ವಚ್ಛ ಮಾಡ್ಕೋಬೇಕು? ದೇಹರ ಕಣ್ಣಿಗೆ ಕಾಣ್ತೈತಿ, ಇದು ಇದಕ್ಕೊಂದು ರೂಪ ಐತಿ, ಬಣ್ಣ ಐತಿ, ಗಾತ್ರ ಐತಿ, ಇದು ಕಣ್ಣಿಗೆ ಕಾಣ್ತೈತಿ. ಆದ್ರೆ ಮನಸ್ಸು ಕಣ್ಣಿಗೆ ಕಾಣೋದಿಲ್ಲಲ್ಲ, ರೂಪ ಇಲ್ಲ, ಅದನ್ನ ಹೆಂಗ ಸ್ವಚ್ಛ ಮಾಡ್ಕೋಬೇಕದು? ಈಗ ನೀವು ನೋಡ್ರಿ, ಈ ಮನಸ್ಸು ಹೆಂಗೈತಿ ಅಂದ್ರೆ ಮನಸ್ಸಿಗೊಂದು ಆಕಾರ ಇಲ್ಲ, ಇದು ನಿರಾಕಾರ ಐತಿ. ಈ ಮನಸ್ಸು ಹೆಂಗೈತಿ ಅಂದ್ರೆ, ಈಗ ನಿಮ್ದೊಂದು ಬಾವಿ ಇರ್ತೈತಿ, ಈ ಬಾವಿಯೊಳಗೆ ನೀರು ತುಂಬುತ್ತೀರಿ, ಆ ಬಾವಿಯ ನೀರು ಕಾಲುವೆಯ ಮುಖಾಂತರ ಮಡಿಗಳನ್ನ ಮಾಡ್ತೀರಿ. ಮೆಣಸಿನ ಮಡಿ ಅಂತ ಮಾಡ್ತೀರಿ, ಉಳ್ಳಾಗಡ್ಡಿ ಮಡಿ ಅಂತ ಮಾಡ್ತೀರಿ, ಬಾಳೆ ಮಡಿ ಅಂತ ಮಾಡ್ತೀರಿ. ಬಾವಿಯೊಳಗಿನ ನೀರು ಕೆನಲ್ ಮುಖಾಂತರ ಕಳಿಸ್ತೀರಲ್ಲ, ಮಡಿ ಮಾಡಿದಾಗ ನೀರ ನೀವು ಮಡಿ ಚೌಕ್ ಮಾಡಿದ್ರ ನೀರು ಚೌಕ್ ಆಗತ್ತೆ, ನೀವು ತ್ರಿಕೋನ ಮಾಡಿದ್ರ ನೀರು ತ್ರಿಕೋನ ಆಗ್ತೈತಿ, ರೌಂಡ್ ಮಾಡಿದ್ರ ನೀರು ರೌಂಡ್ ಆಗ್ತೈತಿ. ಅಂದ್ರೆ ನೀರಿಗೆ ಆಕಾರ ಇಲ್ಲ, ಆದ್ರೆ ನೀವು ಮಡಿ ಏನು ಮಾಡಿರ್ತೀರಲ್ಲ, ನೀರು ಮಡಿಯ ಆಕಾರ ತಾಳತೈತಿ. ಹಂಗ ಈ ಮನಸ್ಸು ಐತಲ್ಲ, ಈ ಮನಸ್ಸು ಆಕಾರ ಇಲ್ಲ, ಇದು ನಿರಾಕಾರ, ನೀರಿದ್ದಂಗ ಐತಿ. ಇಂದ್ರಿಯ ಈ ಮನಸ್ಸು ಇಂದ್ರಿಯಗಳ ಮುಖಾಂತರ, ಕಣ್ಣಿನ ಮುಖಾಂತರ, ಕಿವಿಯ ಮುಖಾಂತರ ಹೊರಗೆ ಬಂತು ಅಂದ್ರೆ ಏನು ನೋಡ್ತೈತಿ, ಏನು ಕೇಳ್ತೈತಿ, ಅದರ ಆಕಾರ ತಾಳ್ತೈತಿ ಈ ಮನಸ್ಸು. ಈಗ ನೀವು ಇಲ್ಲಿ ಕುಂತೀರಿ, ನಾವೊಂದು ಶಬ್ದ ಅಂದೆ, ಹಿಮಾಲಯ ಅಂದೆ. ಈಗ ನಿಮ್ಮ ಮನಸ್ಸು ಹಿಮಾಲಯವನ್ನೇ ತಂದು ಕೊಟ್ಟುತ್ತೆ ನಿಮ್ಮ ಕಣ್ಣು ಮುಂದೆ. ಏನು ನೋಡ್ತೀರಿ, ಏನು ಕೇಳ್ತೀರಿ, ಮನಸ್ಸು ಅದರ ಆಕಾರ ತಾಳ್ತೈತಿ. ಮನಸ್ಸಿಗೆ ಆಕಾರ ಇಲ್ಲ. ಈ ಮನಸ್ಸು ಏನು ನೋಡ್ತೈತಿ, ಏನು ಕೇಳ್ತೈತಿ, ಅದರ ಆಕಾರ ತಾಳ್ತೈತಿ ಈ ಮನಸ್ಸು. ಈಗ ನೀವು ಇಲ್ಲೊಂದು ಟೇಬಲ್ ಐತಿ, ಒಂದು ಕುರ್ಚಿ ಹಾಕೊಂಡು ಟೇಬಲ್ ಮ್ಯಾಲ ಒಂದು ನಾಲ್ಕು ಹೂವ ಇಡ್ರಿ, ಈ ಮನಸ್ಸು ಹೂವಿನ ಆಕಾರ ಆಗ್ತೈತಿ. ಅದೇ ಒಂದು ಕುರ್ಚಿ ಹಾಕೊಂಡು ಟೇಬಲ್ ಮ್ಯಾಲ ಒಂದು ಬಾಟ್ಲಿ ಇಟ್ಟು ಒಂದಿಷ್ಟು ಆ ಕಾಳ ಈ ಕಾಳು ಇಡ್ರಿ, ಮನಸ್ಸು ಬಾಟ್ಲಿ ಆಕಾರ ಆಕೈತೆ ಅಷ್ಟೇ. ನೀವು ಏನು ನೋಡ್ತೀರಿ, ಏನು ಕೇಳ್ತೀರಿ, ಮನಸ್ಸು ಅದರ ಆಕಾರ ಆಗ್ತೈತೆ ಅಷ್ಟೆ. ಅದಕ್ಕೆ ನಮ್ಮಲ್ಲಿ ಹಿರಿಯರು ಏನು ಹೇಳಿದ್ರು ಅಂದ್ರ, ಸದಾ ಎರಡನ್ನ ಹೇಳಿದ್ರು. ಈ ಮನಸ್ಸು ಸ್ವಚ್ಛ ಆಗಬೇಕಾದ್ರ ನೀ ಧ್ಯಾನ ಮಾಡು, ಪೂಜೆ ಮಾಡು, ಇನ್ನೊಂದು ಮಾಡು, ಪ್ರಶ್ನೆ ಇಲ್ಲ. ಮುಖ್ಯವಾಗಿ ಪ್ರಾಥಮಿಕ ಹಂತದಲ್ಲಿ ಮಾಡಬೇಕಾದದ್ದು ಎರಡು ಕೆಲಸ. ಒಂದು ಸಂತರ ಸಹವಾಸ, ಒಂದು ಸದ್ವಿಚಾರದ ಶ್ರವಣ. ಇವೆರಡೂ ಮನಸ್ಸಿನ ಸ್ವಚ್ಛತೆಗೆ ದಾರಿದೀಪ ಐತಿ. ಚಲೋ ಒಳ್ಳೆಯ ವ್ಯಕ್ತಿಗಳು, ಸಂತರ ಸಂಘ.
ಸಂತರ ಸಂಘ, ಸಂತರ ವಾಣಿ, ಸದ್ವಿಚಾರ ಶ್ರವಣ ಇವೆರಡೂ ಬಿಟ್ಟಿರಬೇಡ ಅಂತ. ಚಲೋ ಮಾತು ಕೇಳೋದು, ಚಲೋರ್ ಹತ್ರ ಇರೋದು. ಯಾರ ಸಂತರು ಸಂತರು ಅಂದ್ರ ಯಾರ ಮೈ ಹೊಲಸು ಮಾಡ್ಕೊಂಡಿಲ್ಲ, ಯಾರ ಮಾತು ಹೊಲಸಾಗಿಲ್ಲ, ಯಾರ ಮನಸ್ಸು ಹೊಲಸಾಗಿಲ್ಲ, ಅವರೇ ಸಂತರಷ್ಟೆ. ಸಂತರಂದ್ರೆ ಎಲ್ಲರ ಗಡ್ಡ ಅದು ಬಿಟ್ಕೊಂಡು ಎಲ್ಲೋ ಗುಡ್ಡದಾಗಿರೋರು ಸಂತರಲ್ಲ. ಯಾರ ಮೈ ಮಾತು ಮನಸ್ಸು ಹೊಲಸಾಗಿಲ್ಲಲ್ಲ ಅವರು ಸಂತರು. ಅಂಥವ್ರ ಸಂಘ ಮಾಡು, ಸಜ್ಜನರ ಸಂಘ ಮಾಡು ಅಂತ. ಈಗ ನೀವು ದೇಹ ಐತಿ, ದೇಹಕ್ಕ ಏನಾದರೂ ರೋಗ ಬಂತು ಅಂದ್ರೆ ಯಾರ ಹತ್ರ ಹೋಗ್ತೀರಿ ಹೇಳಿ? ದೇಹ ದೇಹ ಚಲೋ ಆಗಬೇಕಾಗಿತ್ತು, ಕೆಟ್ಟ ದೇಹ ಸುಧಾರಿಸ್ಕೋಬೇಕಾಗಿದ್ರ ಸರ್ಜನರ ಹತ್ರ ಹೋಗಬೇಕು. ಕೆಟ್ಟ ಮನಸ್ಸು ಸುಧಾರಿಸ್ಕೋಬೇಕಾದ್ರೆ ಸಜ್ಜನರ ಹತ್ರ ಹೋಗಬೇಕು. ಸರ್ಜನರು ಬೇಕು, ಸಜ್ಜನರು ಬೇಕು, ಜೀವನಕ್ಕೆ ಇಬ್ರೂ ಬೇಕಾಗ್ತೈತಿ. ನಾವು ಎಂಥವ್ರ ಸಂಘ ಮಾಡ್ತೀವಿ ಹಂಗ ನಮ್ಮ ಜೀವನ ನಿರ್ಮಾಣ ಆಗ್ತೈತಿ. ನಾವು ಯಾರ ಸಂಘ ಮಾಡ್ತೀವಿ ಹಂಗ ನಮ್ಮ ಮನಸ್ಸು ನಿರ್ಮಾಣ ಆಗ್ತೈತಿ. ನಾವು ಒಳ್ಳೆಯವರ ಸಂಘ ಮಾಡಿದ್ವಿ ಮನಸ್ಸು ಒಳ್ಳೆಯದಾಗ್ತೈತಿ, ಕೆಟ್ಟವರ ಸಂಘ ಮಾಡಿದ್ವಿ ಮನಸ್ಸು ಕೆಟ್ಟದ್ದಾಗ್ತೈತಿ. ಈಗ ನೀವೊಂದು ಬಿದರ್ ಇರ್ತೈತಿ, ಬಿದರ ಈ ಕಟ್ಟಿಗೆ ಆಯವನ ಕೈಯಾಗ ಸಿಕ್ತು ಅಂದ್ರ ಸುಟ್ಟು ಬೂದಿ ಆಗ್ತೈತಿ. ಅದೇ ಕೊಳಲು ಮಾಡೋವನ ಕೈಯಾಗ ಸಿಕ್ತಂದ್ರ ಕೃಷ್ಣನ ಕೈ ಸೇರಿ ಪೂಜೆಗೊಳ್ಳದೈತಲ್ಲ, ಇದು ಮಾಡುವ ಸಂಘದ ಫಲ. ಇದು ನಾವು ಯಾರ ಸಂಘ ಮಾಡ್ತೀವಲ್ಲ ಅದ್ರ ಫಲ ಸಿಗ್ತೈತಿ. ಒಳ್ಳೆಯವರ ಸಂಘ ಮಾಡಿದ್ರ ಒಳ್ಳೆಯ ಫಲ, ಕೆಟ್ಟವರ ಸಂಘ ಮಾಡಿದ್ರೆ ಕೆಟ್ಟವರ ಫಲ ಸಿಗ್ತೈತಿ.